ಕರೆದಿರುವಂಥ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಸುಮಾರು ಎಪ್ಪತ್ತು ವರ್ಷಗಳಿಂದ ಇಲ್ಲಿರುವಂಥ ಅಂಬೇಡ್ಕರ್ ನಗರದ ಜನಾಂಗ ಈ ಒಂದು ಸರ್ಕಾರಿ ಜಾಗದಲ್ಲಿ ಶುಭ ಸಮಾರಂಭಗಳನ್ನು ಬಳಸ್ಕೊತಾ ಇತ್ತು. ಇದೇ ಜಾಗದಲ್ಲಿ ಒಂದು ಅಂಗನವಾಡಿ ಇದೆ. ಅಂಗನವಾಡಿ ಮಕ್ಕಳೆಲ್ಲ ಇಲ್ಲಿ ಆಟ ಪಾಠಗಳನ್ನ ಆಡ್ತಾ ಇದ್ರು. ಈ ಜಾಗನ ಎಲ್ಲ ರೀತಿಯಲ್ಲೂ ಕೂಡ ಅಂಬೇಡ್ಕರ್ ನಗರದ ವಾಸಿಗಳು ಅನುಭವಿಸ್ತಾ ಬರ್ತಾ ಇದ್ರು ಸುಮಾರು ಎಪ್ಪತ್ತು ವರ್ಷಗಳಿಂದ. ಹಿಂಗಿಂದಂಥ ಸಂದರ್ಭದಲ್ಲಿ ಕೆಲವು ಪಟ್ಟಬದ್ಧ ಹಿತಾಸಕ್ತಿಗಳು ಅಂದರೆ ಭೂಮಾಫಿಯಾದವರು ಮೂಗು ತೂರಿಸಿ ನಕಲು ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಎಲ್ಲಿದೋ ಜಾಗಕ್ಕೆ ಇಲ್ಲಿನ ಚೆಕ್ಬಂದಿಗಳನ್ನ ಕೊಟ್ಕೊಂಡು ಇದೇ ಜಾಗ ನಮ್ಮದು ಅಂತ ಈಗ ಈ ಜಾಗಕ್ಕೆ ಬಂದು ಇಲ್ಲಿರುವಂಥ ಜನಗಳನ್ನ ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಈ ಅಂಗನವಾಡಿ ನಮ್ಮದು ಅಂತಾರೆ, ಅಲ್ಲಿರುವಂಥ ಶಾಲೆ ನಮ್ಮದು ಅಂತಾರೆ. ಈಗಾಗಲೇ ನಗರಸಭೆಯವರು ಇಲ್ಲಿ ಒಳಚರಂಡಿ ಮಾಡಿದ್ದಾರೆ, ಚರಂಡಿ ಮಾಡಿದ್ದಾರೆ, ಅದು ಕೂಡ ನಮ್ಮದೇ ಜಾಗ ಅಂತ ಧಮಕಿಗಳನ್ನ ಹಾಕ್ತಾ ಇದ್ದಾರೆ. ಈ ವಿಚಾರವಾಗಿ ನಾವು ಅವ್ರನ್ನ ನಿಮ್ಮಲ್ಲಿ ಏನಾಯ್ತು ದಾಖಲೆ ಕೊಡಿ ಅಂತ ಹೇಳಿದ್ರೆ ಅವ್ರಿಗೆ ಸೀಗನಹಳ್ಳಿ ಕಾನಸ್ಪಾರೆ ನಂಬರ್ ನಾನೂರ ಹದಿಮೂರರಲ್ಲಿ ಅವ್ರಿಗೆ ಕ್ರಯ ಆಗೈತೆ. ಈ ನಾನೂರ ಹದಿಮೂರು ಸೀಗನಹಳ್ಳಿ ಗ್ರಾಮ ಪಂಚಾಯತಿ ಹೆಂಗೆ ಕ್ರಿಯೇಟ್ ಆಯಿತು ಅಂತ ಹೇಳಿದ್ರೆ ಸರ್ವೆ ನಂಬರ್ ನಾನೂರ ಹದಿನಾಲ್ಕರಲ್ಲಿ ಅವರು ಖಾತೆಗೆ ಹಾಕೋತಾರೆ, ಅದು ನಾನೂರ ಹದಿಮೂರಾಗಿ ಕನ್ವರ್ಟ್ ಆಗೈತೆ. ಈಗ ಇದು ಸರ್ಕಾರಿ ಕಟ್ಟೆ ಎಂಬತ್ಮೂರು ಸರ್ವೆ ನಂಬರ್ ಆಗಿ ಬಂದಿದ್ದನ್ನ ನಾನೂರ ಹದಿಮೂರು ಸರ್ವೆ ನಂಬರ್ ಮಾಡಿದ್ದಾರೆ. ಸರ್ವೆ ನಂಬರೇ ಬೇರೆ, ನಾನೂರ ಹದಿಮೂರು ಕಾನ್ಸ್ಪರೆ ನಂಬರೇ ಬೇರೆ. ಅವ್ರು ಕಾನ್ಸ್ಪರೆ ನಂಬರ್ನ ತಗೊಬಂದು ನಾನೂರ ಹದಿಮೂರು ಸರ್ವೆ ನಂಬರಲ್ಲಿ ಚೆಕ್ ಬಂದಿನ ಕುಂಡ್ರಿಸ್ಕೊಬಂದು ಈ ಜಾಗ ನಮ್ಮದು ಅಂತೇಳಿ ನಮ್ಮ ಅಂಗನವಾಡಿ ತೆರವುಗೊಳಿಸಿ, ಸ್ಕೂಲ್ ತೆರವುಗೊಳಿಸಿ ಇದನ್ನೆಲ್ಲ ಮುಚ್ತೀವಿ ಅಂತೇಳಿ ನಮಗೆಲ್ಲ ಧಮಕಿ ಹಾಕ್ತಿದ್ದಾರೆ. ಇಲ್ಲಿ ಜನಾಂಗ ಜನಾಂಗನ ಸಂಘರ್ಷ ಸುಮಾರು ವರ್ಷಗಳಿಂದ ಅಂಬೇಡ್ಕರ್ ನಗರ ಮತ್ತು ಇತರ ಗ್ರಾಮಗಳ ನಡುವೆ ಸಂಘರ್ಷ ನಡೀತಾನೆ ಬರ್ತಾ ಇತ್ತು. ಇತ್ತೀಚೆಗೆ ಅಂಬೇಡ್ಕರ್ ನಗರ ತುಂಬ ಶಾಂತಿಯಿಂದ ಇದೆ. ಈ ವಿಚಾರವಾಗಿ ನಾವು ಅಧಿಕಾರಿ ವರ್ಗದಲ್ಲಿ ಇದ್ರ ನೈಜತೆ ಏನಾಗೈತೆ ಅಂತ ಪರಿಶೀಲನೆ ಮಾಡೋದಕ್ಕೆ ಮನವಿ ಕೊಟ್ಟಿದ್ದೀವಿ.
ಒಂದು ವರ್ಷದಿಂದ
ಆದರೆ ನೈಜತೆ ಪರಿಶೀಲನೆ ಆಗೋದಕ್ಕೂ ಮುಂಚೆನೆ ಪೊಲೀಸ್ ಇಲಾಖೆಯವರು ಬಂದು ಮತ್ತೆ ನಗರಸಭೆ ಕೆಲವು ಅಧಿಕಾರಿಗಳ ಬಂದು ಏಕಾಏಕಿ ಇದು ಅವ್ರ ಜಾಗ ಬಿಟ್ಕೊ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಇದು ಯಾವುದೇ ರೀತಿ ನೈಜತೆ ಪರಿಶೀಲನೆ ಆಗಲಿಲ್ಲ. ಆಯ್ತಪ್ಪ, ನಾವು ಬಿಟ್ಕೊ ಕೊಡ್ತೀವಿ, ನಿಮ್ಮ ಹತ್ರ ಏನು ದಾಖಲೆ ಇದೆ ಕೊಡಿ ಅಂತ ಹೇಳಿದ್ರೆ ನಮ್ಮಲ್ಲಿ ಈ ಖಾತೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ಖಾತೆ ಯಾವ ಹಿಂದೆ ಯಾವ ಉದ್ದೇಶದ ಮೇಲೆ ಆಗೈತೆ ಅಂತ ಹೇಳಿದ್ರೆ ಅದೆಲ್ಲ ನಮ್ಮ ಹತ್ರ ಏನು ದಾಖಲೆ ಇಲ್ಲ. ಪಿ ಐ ಡಿ ನಂಬರ್ ಇದು, ಅದರಿಂದ ನಾವು ಈ ಜಾಗನ ಅಳತೆ ಮಾಡಕ್ಕೆ ಬಂದಿದ್ದೀವಿ ಅಂತ ತಪ್ಪು ಮಾಹಿತಿಗಳನ್ನ ಕೊಡ್ತಾ ಬರ್ತಿದ್ದಾರೆ.
ಎಷ್ಟು ಎಷ್ಟು ಕೂಡ ಎಷ್ಟು ಜಾಗ ಇದೆ ಇದು?
ಇದು ಟೋಟಲ್ ಆಗಿ ಎಂಟು ಎಂಟುವರೆ ಎಂಟುವರೆ ಕುಂಟೆ ಜಾಗ ನಾವು ಅನುಭವದಲ್ಲಿ ಬರ್ತಾ ಇದ್ದೀವಿ.
ಟೋಟಲ್ ಮೂವತ್ತು ಕುಂಟೆ ಇದೆ. ಮೂವತ್ತು ಕುಂಟೆ ಸರ್ಕಾರ.
ಈ ರಸ್ತೆ ಮತ್ತು ದೇವಸ್ಥಾನ, ಈ ಸ್ಕೂಲು ಇದನ್ನೆಲ್ಲ ಸೇರಿದ್ರೆ ಒಟ್ಟು ಮೂವತ್ತು ಕುಂಟೆ ಜಾಗ ಇದೆ. ಈ ಮೂವತ್ತು ಕುಂಟೆನೂ ಕೂಡ ಈಗ ನಮ್ಮದು ಅಂತೇಳಿ ದಲಿತರನ್ನ ಒತ್ತಟ್ಲಿಸಿ ಈ ತಗೊಂಡಿರುವಂಥ ಬೇರೆ ಬೇರೆ ಅಪ್ಪರ್ ಜಾತಿ ಅಂದರೆ ಸವರ್ಣೀಯರಿಗೂ ಮತ್ತು ದಲಿತರಿಗೂ ಘರ್ಷಣೆ ತಂದು ಮಾಡುವಂಥ ಕೆಲಸನ ಈ ಪೊಲೀಸ್ ಇಲಾಖೆಯವರು ಮತ್ತು ನಗರಸಭೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ನಾವು ಕೇಳ್ಕೊಳ್ಳೋದಿಷ್ಟೇ, ಇದೇನಾದರೂ ಅವ್ರದೇ ಸೊತ್ತಾಗಿದ್ರೆ ನೈಜತೆ ಪರಿಶೀಲನೆ ಮಾಡಿ.
ಒಂದು ವೇಳೆ ನೈಜತೆಯಾಗಿ ಅವ್ರದೇ ಜಾಗ ಅನ್ನೋದು ಬಂದರೆ ನಾವು ಬಿಟ್ಕೊಡೋಕ್ಕೆ ತಯಾರಿದ್ದೀವಿ. ಇವ್ರು ಏಕಾಏಕಿ ಪೊಲೀಸ್ನವ್ರನ್ನ ಕರ್ಕೊಬರೋದು, ಸರ್ಕಾರಿ ಅಧಿಕಾರಿಗಳನ್ನ ಯಾರನ್ನೋ ಕರ್ಕೊಬರೋದು, ಅವ್ರಿಗೆ ಹಣ ಕೊಟ್ಟಿದ್ದಾರೋ ಅಥವಾ ಏನು ಮಾಡಿದಾರೋ ನಮಗೆ ಗೊತ್ತಿಲ್ಲ. ಅವ್ರು ಬಂದು ಯಾವುದೇ ಸ್ಕೆಚ್ ಇಲ್ಲದೆ ಇದ್ರು ಕೂಡ ಈ ಜಾಗ ಬಿಟ್ಕೊ ಕೊಟ್ಬಿಡಿ ಅವ್ರದ್ದು ಅಂತ ಹೇಳ್ತಿದ್ದಾರೆ. ನಾವು ಅವ್ರನ್ನ ಕೇಳ್ತಿರೋದು ಒಂದೇ, ಇದಕ್ಕೇನಾದರೂ ಸ್ಕೆಚ್ ಇದೆಯಾ? ಸ್ಕೆಚ್ ಇದ್ರೆ ನಾವು ಬಿಟ್ಕೊ ಕೊಡೋಕೆ ನಾವು ತಯಾರಿದ್ದೀವಿ. ಇಲ್ಲಿ ಬರೋದು ಯಾರನ್ನೋ ಕರ್ಕೊಬಂದು ದಲಿತರನ್ನ ಅವ್ರ ಮೇಲೆ ಎತ್ಲಿ ಕಟ್ಟುವಂಥ ಕೆಲಸಗಳು ನಡೀತಾ ಇದೆ. ದಯವಿಟ್ಟು ನಾವು ಅಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ, ಈ ಜಾಗಕ್ಕೆ ಸಂಬಂಧಪಟ್ಟಂಥ ನೈಜತೆ ಪರಿಶೀಲನೆ ಮಾಡಿ. ಈ ಜಾಗ ಏನಾದರೂ ಅವ್ರದ್ದು ಅಂದರೆ ಬಿಟ್ಕೊ ಕೊಡೋಕೆ ನಾವು ರೆಡಿ ಇದ್ದೀವಿ ಅಂತೇಳಿ ನನ್ನ ಮಾತನ್ನ ಮುಗಿಸ್ತೀನಿ.